ಸರ್ ಇವಾಗೂ ಕೂಡ ಕಸ್ಟಮರು ನಂದು ಲೋನ್ ಆಗಿದೆ ಸರ್, ಇಮಿಡಿಯೇಟ್ಲಿ ನಾನು ಸೈಟ್ ರಿಜಿಸ್ಟರ್ ಮಾಡ್ಕೊಂಡು ಮನೆ ಕಟ್ಕೋತೀನಿ ಅಂದ್ರೂ ಕೂಡ ಕಂಪ್ಲೀಟ್ ಆಗಿ ಡೆವಲಪ್ಮೆಂಟ್ ಆಗಿದೆ ಸರ್. ವಾಟರ್ ಲೈನ್ ನೀವು ನೋಡ್ಬೋದು ಇಲ್ಲಿ, ಅದೇ ಸ್ಯಾನಿಟರಿ ಕೂಡ ಇದೆ. ಅದ್ರ ಜೊತೆಲಿ ನಿಮ್ಗೆ ಏನಂತಂದ್ರೆ ಎಲೆಕ್ಟ್ರಿಕಲ್ ಪೋಲ್ ಕೂಡ ಇದೆ. ಸೊ ಕಂಪ್ಲೀಟ್ ಆಗಿ ವೆಲ್ ಡೆವಲಪ್ಮೆಂಟ್ ಆಗಿದೆ ಸರ್. ಇಮಿಡಿಯೇಟ್ಲಿ ಮನೆ ಕಟ್ಕೊಂಡು ಅವ್ರು ವಾಸ ಮಾಡೋದಕ್ಕೆ ಬರ್ಬೋದು ಸರ್ ಇಲ್ಲಿ. ಮೇಡಮ್, ಈ ಜಾಗದ್ದು ಎಸ್ ಆರ್ ವ್ಯಾಲ್ಯೂ ಅಂದರೆ is nothing but government value ಅಂತ ಅಷ್ಟೇ. ಗೌರ್ಮೆಂಟ್ ವ್ಯಾಲ್ಯೂ ಬಂದು ಪರ್ ಸ್ಕ್ವೇರ್ ಫೀಟ್ಗೆ ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಇದೆ. ಬಟ್ ನಾವು ನಿಮಗೆ ಕೋಟ್ ಮಾಡಿರೋ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಪ್ರೈಸ್ ಸ್ಟಾರ್ಟಿಂಗ್ ಬಂದು ಟ್ವೆಲ್ ಪಾಯಿಂಟ್ ಫೈವ್ ಲ್ಯಾಕಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ನಾನು ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ನಾನು ಇದನ್ನು ಸೇಲ್ ಮಾಡೋದಕ್ಕಿಂತಲೇ ಮಾಡಿರೋದು, ನಾನು ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲ. ಸೊ ಕಾರ್ನರ್ ಸೈಟ್ ಕೂಡ ಅವೈಲಬಿಲಿಟಿ ಇದೆ ಮೇಡಮ್. ಇದು ಕಂಪ್ಲೀಟಾಗಿ ಡಿ ಸಿ ಕನ್ವರ್ಟೆಡ್ ಆಗಿದೆ. ಸೊ ಟೋಟಲ್ ಲ್ಯಾಂಡಿಗೆ ಈ ಖಾತಾ ಇದೆ ಆ್ಯಂಡ್ ಪಂಚಾಯತಿಂದ ಪ್ಲಾನ್ ಅಪ್ರೂವಲ್ ಆಗಿದೆ. ಕೆಲವರು ಸರ್ ನಾನು ಏನಾದರೂ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತೀನಿ, ಅಂದರೆ ಕೂಲಿ ಕೆಲಸ ಮಾಡ್ತಾ ಇರ್ತೀನಿ ಅಥವಾ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದ್ದೀನಿ, ನಂದು ಬ್ಯಾಂಕಿಂಗ್ ಮೇಂಟೈನ್ ಮಾಡಿಲ್ಲ, I T returns ಏನು ಫೈಲ್ ಮಾಡಿಲ್ಲ ನಾನು, ಇಂಥ ಈ ಪ್ರೊಫೈಲ್ ಇದ್ರೂ ಕೂಡ ನನಗೆ ಲೋನ್ ಮಾಡ್ಬೋದು ಅಂತ ಕೇಳ್ತಾರೆ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಅಂಥ ಪ್ರೊಫೈಲ್ಗೂ ಕೂಡ ಲೋನ್ ಮಾಡ್ಬೋದು.
ಹೊಸ ವರ್ಷದಲ್ಲಿ ಎಲ್ರಿಗೂ ಒಂದಲ್ಲ ಒಂದು ಪ್ಲಾನ್ ಇರುತ್ತೆ. ಮನೆ ಕಟ್ಟಬೇಕು, ಪ್ರಾಪರ್ಟೀಸ್ ಕೊಂಡ್ಕೊಳ್ಬೇಕು, ಲೈಫಲ್ಲಿ ಸೆಟ್ಲ್ ಆಗಬೇಕು, ಮದುವೆ ಆಗಬೇಕು, ಮಗನ ಮದುವೆ ಮಾಡಬೇಕು. ಆದ್ರೂ ಒಂದು ಇದುವರೆಗೂ ಒಂದು ಸೈಟ್ ಮಾಡಿಲ್ವಲ್ಲ, ಪ್ರಾಪರ್ಟೀಸ್ ಮಾಡಿಲ್ವಲ್ಲ ಅಂತ ಸಾಕಷ್ಟು ಕ್ವಶನ್ಗಳು ಇನ್ನೂ ಕೂಡ ಪೆಂಡಿಂಗ್ ಇರುತ್ತೆ. ಕಳೆದ ವರ್ಷ ಮಾಡ್ದಲೇ ಇರೋಂಥದ್ದನ್ನ ಈ ವರ್ಷ ಮಾಡೋದಕ್ಕೆ ಒಂದು ಆಫರ್ ಇದೆ. ಯಾವುದು ಗೊತ್ತಾ? ನಾನಿವತ್ತು ಒಂದು ಬ್ಯೂಟಿಫುಲ್ ನಿಮಗೆ ಪ್ರಾಪರ್ಟೀಸ್ ನ್ಯೂಸ್ ಕೊಡೋದಕ್ಕೆ ಬಂದಿದ್ದೀನಿ. Anathi V S S ಎನ್ಕ್ಲೇವ್ಗೆ ಬಂದಿದ್ದೀನಿ. ಇಲ್ಲಿ ಬೆಸ್ಟ್ ಪ್ರೈಸ್ಗೆ ಬೆಸ್ಟ್ ಪ್ರಾಪರ್ಟಿ ಸಿಗ್ತಾ ಇದೆ. ಅದ್ರ ಜೊತೆಗೆ ಎಲ್ಲ ಪ್ಲಾನ್ಡ್ ಲೇಔಟ್ ಕೂಡ, ಅದ್ರ ಜೊತೆ ಡೈರೆಕ್ಟ್ ಕಸ್ಟಮರ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಕೂಡ ಮಿಡಲ್ ಪರ್ಸನ್ ಇಲ್ಲ. ಬನ್ನಿ ಇವತ್ತಿನ Anathi V S S enclave ಅಲ್ಲಿ ಓನರ್ನ ಮಾತಾಡಿಸಿ ಪ್ರಾಪರ್ಟೀಸ್ ಡೀಟೇಲ್ಸ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಅನತಿ ಗ್ರೂಪ್ಸ್ ಅವರು ಓನರ್ ಇದ್ದಾರೆ, ಓನರ್ ಮಾತಾಡ್ಸೋಣ ಈ ಸೈಟ್ ಲೊಕ್ಯಾಲಿಟಿ ಬಗ್ಗೆ, ಅದ್ರ ಜೊತೆಗೆ ಇಲ್ಲಿ ಬರುವಂಥ ಫೆಸಿಲಿಟೀಸ್ ಬಗ್ಗೆ. ಮತ್ತು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ನಾನು ಕರ್ನಾಟಕದಾದ್ಯಂತ ಟ್ರಾವೆಲ್ ಮಾಡ್ತಾ ಇರ್ತೀನಲ್ಲ, ಎಲ್ಲ ಕೇಳೋದು ಒಂದೇ ಕ್ವಶನ್ನು, ಮೇಡಮ್ ನನ್ನ ಮಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾನೆ, ನನ್ನ ಮಗಳು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಅವರಿಗೂ ಸೆಟಲ್ ಆಗಬೇಕು ರಾಜಧಾನಿಯಲ್ಲಿ, ಬಟ್ ಎಲ್ಲಿ ಸೈಟ್ ತೊಗೊಳ್ಳೋದು? ಇವಾಗಂತೂ ಸೈಟ್ ವ್ಯಾಲ್ಯೂ ಎಷ್ಟಿದೆ ಅಂತ ನಿಮಗೆಲ್ಲ ಗೊತ್ತು, ಸರ್ಚ್ ಮಾಡಿದ್ರೂ ಸಿಗಲ್ಲ. ಅಂಥದ್ರಲ್ಲಿ ಬೆಸ್ಟು ಒಂದು ಲೊಕ್ಯಾಲಿಟಿಲಿ ಒಂದು ಸೈಟ್ ಸಿಗುತ್ತೆ ಅಂತ ಹೇಳಿದಾಗ why not, ಯಾಕೆ ತೊಗೊಳಕ್ಕಾಗಲ್ಲ? ಹಾಗಾಗಿ ನಾನು ಇವತ್ತು ಬಂದಿರೋದೇ Anathi Properties ಸರ್ ಹತ್ರ. ಸರ್ ಇದ್ದಾರೆ, ಬನ್ನಿ. ರಾಜು ಸರ್ ಓನರ್, ಅವ್ರನ್ನ ಮಾತಾಡ್ಸೋಣ. ರಾಜು ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಮೇಡಮ್ ಆಲ್ರೆಡಿ ನಮ್ಮದು six to seven years complete ಆಗ್ತಾ ಇದೆ.
ಹ್ಞೂ
ಸೊ ಈ ಪ್ರಾಜೆಕ್ಟ್ ಬಂದ್ಬಿಟ್ಟು ಆಲ್ರೆಡಿ ನಮ್ಮದು ಏಯ್ಟ್ರಿಂದ ನೈನ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ, ಸೊ ಮೋರ್ ದೆನ್ ಈಗ ಸ್ಟಾರ್ಟಿಂಗಲ್ಲಿ ಟೆನ್ ಪ್ರಾಜೆಕ್ಟ್ಗೆ ನಾವು ಕಂಪ್ಲೀಟ್ ಆಗಿ ಬರ್ತಾ ಇದೀವಿ madam.
wow, super. First of all ಈ ಲೊಕ್ಯಾಲಿಟಿ ಬಗ್ಗೆ ಮಾತಾಡೋಣ. ಎಲ್ಲಿ ಬರುತ್ತೆ ಇದು ಬ್ಯಾಂಗ್ಳೂರಲ್ಲಿ?
ಮೇಡಮ್ ಮೈಸೂರು ರೋಡಿಂದ ಎಕ್ಸಾಕ್ಟಾಗಿ ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ. ಮಾಗಡಿ ರೋಡಿಂದ ತ್ರೀ ಟು ಫೋರ್ ಕಿಲೋಮೀಟರ್ ಆಗುತ್ತೆ. ಸೊ ನಿಮಗೆ ಮೈಸೂರು ರೋಡು ಮತ್ತು ಮಾಗಡಿ ರೋಡ್ಗೆ ಸೆಂಟ್ರಲ್ಲಿ ಚಂದ್ರಪ್ಪ ಸರ್ಕಲ್ ಅಂತ ಇದೆ. ಆ ಚಂದ್ರಪ್ಪ ಸರ್ಕಲ್ಗೆ ಅಟ್ಯಾಚ್ಡ್ ಆಗಿರುವಂಥ ಪ್ರಾಪರ್ಟಿ ಮೇಡಮ್ ಇದು.
ಹಾಗಾದರೆ ಇಲ್ಲಿ ಸೈಟ್ ತಗೊಂಡ್ರೆ ಈವನ್ ಮೈಸೂರಿಗೂ ಹತ್ರ ಆಗುತ್ತೆ, ಬೆಂಗಳೂರಿಗೂ ಹತ್ರ ಆಗುತ್ತೆ.
ಖಂಡಿತ ಮೇಡಮ್,
ಎರಡು ಡಿಸ್ಟಿಕ್ಕಲ್ಲೂ ಕೂಡ ಮಿಡಲಲ್ಲಿ ಜೀವನ ಮಾಡ್ಬೋದು, ಎಂಜಾಯ್ ಮಾ
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಅದಕ್ಕಿಂತ ಹೆಚ್ಚಾಗಿ ನೀವು ಸುಮ್ನಳ್ಳಿ ರಿಂಗ್ ರೋಡ್ ನೋಡಿದಿರಲ್ಲ, ಸೊ ಅದಾದಮೇಲೆ ಹೊಸೂರು ಹೈವೇ ನೋಡಿದ್ದೀರಾ ಆ್ಯಂಡ್ ತುಮಕೂರು ಹೈವೇ ನೋಡಿದ್ದೀರಾ.
ಹ್ಞೂ ಹೌದು.
ಸೇಮ್ ಅದೇ ಥರ ಹೊಸೂರು ಟು ತುಮಕೂರು ಹೈವೇ ಬರ್ತಿದೆ. ಈ ಪ್ರಾಪರ್ಟಿಯಿಂದ ಎಕ್ಸಾಕ್ಟಾಗಿ ಒಂದು ಹಾಫ್ ಕಿಲೋಮೀಟರ್ ದೂರದಲ್ಲಿ ಆ ಹೈವೇ ಪಾಸ್ ಆಗ್ತಿದೆ ಮೇಡಮ್. ಆ ಹೈವೇಗೆ ಅಟ್ಯಾಚ್ ಆಗಿರುವಂಥ ಲೇಔಟ್ ಇದು. ನನ್ನ ಲೇಔಟ್ ಎಂಟ್ರೆನ್ಸಲ್ಲಿ ಎಂಬತ್ತಡಿ ರೋಡ್ ಇದೆ. ಆ ರೋಡಿಗೆ ಇದು ಕನೆಕ್ಟಿವಿಟಿ ರೋಡ್ ಇದು.
ಸೊ ಹಾಗಾಗಿನೇ ಈ ಪ್ರಾಪರ್ಟಿನ ನಾವು ಇಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿರೋದು. ನೆಕ್ಸ್ಟ್ ಫ್ಯೂಚರಲ್ಲಿ ಅಪ್ಕಮಿಂಗಲ್ಲಿ ಯಾರೇ ಬಂದು ಇಲ್ಲಿ ಮನೆ ಕಟ್ಕೊಂಡ್ರು ಕೂಡ ಕನೆಕ್ಟಿವಿಟಿ ತುಂಬ ಈಸಿ ಆಗಬೇಕು.
ಹೌದು,
ಹಾಸ್ಪಿಟಲ್ಗಾಗಿರ್ಬೋದು ಅಥವಾ ಸ್ಕೂಲ್ಸ್ಗೂ ಕಾಲೇಜ್ಗಾಗಿರ್ಬೋದು ಅಥವಾ ಮಾರ್ಕೆಟು ಅಥವಾ ಏನಾದರೂ ಬಿಸ್ನೆಸ್ ಅಕ್ವಿಪ್ಮೆಂಟ್ಸ್ಗಳಾಗಲಿ ಅಥವಾ ಕನೆಕ್ಟಿವಿಟಿಗಾಗಲಿ ಏನಕ್ಕಾದ್ರೂ ಬೇಕು ಅಂದರೆ ತುಂಬ ಈಸಿಯಾಗಿ ಮೂವ್ ಆಗಬೇಕು. ಸೊ ಅದೇ ಥರನೇ ಮಾಡಿರೋ ಪ್ರಾಪರ್ಟಿ ಮೇಡಮ್ ಇದು.
ಆ ಪ್ರತಿಯೊಬ್ಬರು ಅದೇ ಥರ ಡ್ರೀಮ್ ಇಟ್ಕೊಂಡು ಬರ್ತಾರೆ ಸೈಟ್ ತಗೋಬೇಕು ಅಂತ ಹೇಳಿದರೆ. ಇಲ್ಲಿ ಯಾವೆಲ್ಲ ಡೈಮೆನ್ಷನಲ್ ಸೈಟ್ ಸಿಗುತ್ತೆ, ಅವೈಲೇಬಲ್ ಇದೆ?
ಮೇಡಮ್ ಟ್ವೆಂಟಿ ತರ್ಟಿ ಸ್ಟಾರ್ಟಿಂಗ್ ಬರುತ್ತೆ. ಸೊ ಎಕ್ಸಾಕ್ಟ್ ಡೈಮೆಂಟ್ ಬೇಕು ಅಂದರೆ ನಿಮಗೆ ಟ್ವೆಂಟಿ ಫಾರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ತರ್ಟಿ ಫಾರ್ಟಿ ಇದೆ. ಆ್ಯಂಡ್ ಮೋರ್ ದೆನ್ ಅಂದರೆ ತರ್ಟಿ ಫಾರ್ಟಿಗಿಂತನೂ ಓವರ್ ಡೈಮೆನ್ಷನ್ ಇರೋದು ಕೂಡ ಇದೆ ಮೇಡಮ್.
ಓಕೆ, ಎಷ್ಟು ಎಕರೆಲ್ಲಿದೆ ಸರ್ ಈ ಪ್ರಾಪರ್ಟೀಸ್?
ಟೋಟಲ್ ಎರಡು ಎಕರೆ ಮೇಡಮ್.
ಓಕೆ, ಮುಂಚೆ ಏನಾಗಿತ್ತು ಇದು?
ಕಂಪ್ಲೀಟಾಗಿ ಇದು dry land madam. Dry land ಆಗಿರೋದ್ರಿಂದ ಇಲ್ಲಿ ಸೊ ಯಾವುದೇ ಥರದ ಬೆಳೆ ಆಗಲಿ ಇನ್ನೊಂದು ಮಾಡ್ತಾ ಇರಲಿಲ್ಲ. ಸೊ ನಾವು ಲೇಔಟ್ ಮಾಡಬೇಕು ಅಂತೇಳಿ ಮಾಡಿರೋದು. ಲೇಔಟ್ ಮಾಡಿದ್ಮೇಲೆ ಗೇಟೆಡ್ ಕಮ್ಯುನಿಟಿ ಮಾಡಿ ಇಷ್ಟು ನೀಟಾಗಿ ಡೆವಲಪ್ಮೆಂಟ್ ಮಾಡಿ ಕ್ಲಿಯರ್ ಆಗಿ ಇದನ್ನು ಇವಾಗ ಯಾರಾದರೂ ಮನೆ ಕಟ್ಕೊಂಡು ಇಮಿಡಿಯೇಟ್ಲಿ ವಾಸ ಮಾಡೋ ಥರನೇ ಕಂಪ್ಲೀಟಾಗಿ ಡೆವಲಪ್ಮೆಂಟ್ ಮಾಡಿದ್ದೀವಿ.
ಅದ್ರ ಜೊತೆಗೆ ನಾವು ಇಲ್ಲ ಸುತ್ತ ನೋಡಿದಾಗ ಫುಲ್ ಗ್ರೀನರಿ ಇದೆ.
ಹಾಂ ಮೇಡಮ್,
ಆ ಬೆಂಗಳೂರಂಥ ಜಂಜಾಟದಲ್ಲಿ ಈ ಥರ ಗ್ರೀನರಿ ಇರೋಂಥದ್ರಲ್ಲಿ ಒಂದು ಪ್ರಾಪರ್ಟಿ ಮಾಡಬೇಕು, ಇಲ್ಲಿ ಮನೆ ಕಟ್ಟಬೇಕಂತ ತುಂಬ ಜನದ ಕನಸಿರುತ್ತೆ.
ಖಂಡಿತ
ಇಲ್ಲಿ ತಗೊಂಡ್ರೆ ಅವರೆಲ್ಲ ಕನಸೆಲ್ಲ ಈಡೇರುತ್ತೆ ಅಂತ ನನ್ನ ಅಭಿಪ್ರಾಯ.
ಮೇಡಮ್. ಸಿಟಿಗೆ ಕನೆಕ್ಟ್ ಆಗಿರೋವಂಥ ಒಂದು ಹಳ್ಳಿ ನೇಚರ್ ಬೇಕು ಅಂತಂದರೆ, ಅಥವಾ ನನ್ನ ಸಿಟಿ ಜಂಜಟನ ಬೇಡ, ನಾನು ಆರಾಮಾಗಿ ಒಂದು ಸಿಟಿ ಒಳಗಡೆನೆ ಇರುವಂಥ ಒಂದು ಹಳ್ಳಿ ನೇಚರ್ನ ಎಂಜಾಯ್ ಮಾಡಬೇಕು ಅಂತಂದರೆ ಈ ಲೇಟ್ ಈ ಲೇಔಟ್ ಬಂದ್ಬಿಟ್ಟು ಬೆಸ್ಟ್ ಪ್ಲೇಸ್ ಆಗುತ್ತೆ ಮೇಡಮ್ ಅವ್ರಿಗೆ.
ಓಕೆ, ಎಷ್ಟು ಸೈಟ್ ಅವೈಲೇಬಲ್ ಇದೆ ಇವಾಗ?
ಫಿಫ್ಟಿ ಸೆವೆನ್ ಸೈಟ್ಸ್ ಇದೆ ಮೇಡಮ್.
ಓಕೆ, ತೋರಿಸ್ಬೋದಾ ಸೈಟಲ್ಲಿ ಯಾವ ರೀತಿ ಮಾಡಿದ್ದೀರಾ ಮತ್ತು ಯಾವ ರೀತಿ ಡೆವಲಪ್ಮೆಂಟ್ ಮಾಡಿದ್ದೀರಾ?
ಖಂಡಿತ ಮೇಡಮ್.
ಆಲ್ರೆಡಿ ನೀವು ಲೈಟ್ ಕಂಬ ಎಲ್ಲ ಫಿಕ್ಸ್ ಮಾಡಿದ್ದೀರಲ್ಲ ಸರ್?
ಹೌದು ಹೌದು. Because of ಏನಕ್ಕೆ ಅಂತ ಅಂದರೆ ನೋಡಿ, ಇವಾಗ ಯಾರಾದರೂ ಒಂದು ಡೆವಲಪ್ಮೆಂಟ್ನ ಮಾಡ್ತೀವಿ ಅಂತಂದರೆ ಇವಾಗ ನೀವೇ ನೋಡಿರ್ತೀರಾ, ನೀವು ತುಂಬ ಕಡೆ ಡೆವಲಪ್ಮೆಂಟ್ಸು ಅದು ಇದು ಎಲ್ಲ ಮಾಡ್ತಾರ ನೋಡಿರ್ತೀರಾ. ಅಂಡರ್ ಡೆವಲಪ್ಮೆಂಟಲ್ಲಿ ಇರಬೇಕಾದ್ರೆ ನಮ್ಮ ಲೇಔಟ್ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ ಮೇಡಮ್. ಸೊ ತುಂಬ ಜನ ಅಂಡರ್ ಡೆವಲಪ್ಮೆಂಟಲ್ಲಿ ಇರ್ಬೇಕಾದ್ರೆ ನಮ್ಮ ಲೇಔಟ್ ಆ ಥರ ಇರುತ್ತೆ, ಈ ಥರ ಬರುತ್ತೆ, ಹಂಗೆ ಬರುತ್ತೆ, ಹಿಂಗೆ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಆದರೆ ನಮ್ಮ ಲೇಔಟ್ ಹೆಂಗಿದೆ ಅಂತಂದರೆ ಒಂದು ಸರಿ ಒಬ್ಬ ಕಸ್ಟಮರ್ ಬಂದು ಸೈಟ್ನ ತಗೋತಾರೆ ಅಂದರೆ ಅವ್ರಿಗೆಲ್ಲ ಅಮ್ಯುನಿಟೀಸ್ ಏನು ಕೊಡಬೇಕು ಅದಷ್ಟು ಕೂಡ ರೆಡಿ ಮಾಡಿಬಿಟ್ಟು ನಾವು ಕೊಡ್ತಾ ಇದೀವಿ. ಸೊ ಬರಬೇಕು, ಡೈರೆಕ್ಟಾಗಿ ರಿಜಿಸ್ಟರ್ ಮಾಡ್ಕೊಬೇಕು, ಮನೆ ಕಟ್ಟಬೇಕು. ವಾಟರ್ ಲೈನ್ ಇರ್ಬೋದು, ಸ್ಯಾನಿಟರಿ ಲೈನ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ಅದಾದಮೇಲೆ ಎಲೆಕ್ಟ್ರಿಕಲ್ ಇರ್ಬೋದು. ಎಲೆಕ್ಟ್ರಿಕಲ್ ನೋಡಿ ಪೋಲ್ ಆಲ್ರೆಡಿ ರೆಡಿ ಇದೆ. ಸೊ ಪೋಲ್ ರೆಡಿ ಇರೋದ್ರಿಂದ ಇನ್ನು ಲೈನ್ ಕೂಡ ಬರುತ್ತೆ, ಅದನ್ನು ಡೌಟೇ ಇಲ್ಲ.
ಹೌದು.
ಅದಾದಮೇಲೆ ನೋಡಿ ಇದು ಯು ಜಿ ಡಿ ಅಂತ ಕರೀತಾರೆ, ಅಂದರೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಅಂದ್ಬಿಟ್ಟು ಅದನ್ನು ಕೂಡ ಮಾಡಿದ್ದೀವಿ. ಆ್ಯಂಡ್ ತರ್ಟಿ ಫೀಟ್ ರೋಡ್ ಮಾಡಿದ್ದೀವಿ ಮೇಡಮ್.
ಓ, ಇಷ್ಟು ದೊಡ್ಡ ರೋಡು?
ಖಂಡಿತ ತರ್ಟಿ ಫೀಟ್ ರೋಡ್ ಮಾಡಿದ್ದೀವಿ. ಆ್ಯಂಡ್ ಎಲ್ಲ ಕಡೆನೂ ಕೂಡ ಡ್ರೈನೇಜ್ನ ಬಂದ್ಬಿಟ್ಟು ಓಪನ್ ಡ್ರೈನೇಜ್ ಕೊಡ್ತಾರೆ, ಬಟ್ ನಮ್ಮದು ಕ್ಲೋಸಿಂಗ್ ಡ್ರೈನೇಜ್ ಇದೆ.
ಹಾಂ, ಹೌದಲ್ವಾ?
ಅದಾದಮೇಲೆ ಇನ್ನೊಂದೇನಂತ ಅಂದರೆ ನೀವು ಯಾವುದೇ ಲೇಔಟ್ಗೆ ಹೋಗ್ಬೋದು, ಆ ಲೇಔಟ್ಗಳಲ್ಲೆಲ್ಲ ಹೆಂಗೆ ಅಂತಂದರೆ ಮರಗಳನ್ನ ಗಿಡಗಳನ್ನ ಹಾಕೋದಕ್ಕೆ ಯಾರೂ ಇಷ್ಟಪಡಲ್ಲ. ಬಟ್ ಎವ್ರಿ ಟೂ ಸೈಡ್ಸ್ಗೆ ಒಂದೊಂದು ಗಿಡಗಳನ್ನ ಹಾಕಿದ್ದೀವಿ.
ಓ,
ಸೊ ಮುಂದೆ ಅದು ಕೂಡ ನೇಚರ್ಗೆ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಆಲ್ರೆಡಿ ಪ್ಲ್ಯಾಂಡಾಗೆ ಮಾಡಿದ್ದೀರಾ ಸರ್? ಆಲ್ರೆಡಿ ಗಿಡ ಎಲ್ಲ ಬೆಳೆಸ್ತಾ ಇದ್ದೀರಾ.
ಖಂಡಿತ ಮೇಡಮ್, ಹೌದು,
ಓ, ಅವರೆಲ್ಲ ಸೈಟ್ ತಗೊಳ್ಳೋಷ್ಟ್ರ ಮರ ಆಗಿ ಎಲ್ಲ ಮನೆ ಕಟ್ಕೊಳ್ಳೋಷ್ಟ್ರೊಳಗಡೆ ತುಂಬ ಗ್ರೀನರಿ ಆಗಿ ತಂಪು ವಾತಾವರಣ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್. ಸೊ ನೀವು ನೆಕ್ಸ್ಟ್ ವಿಜಯನಗರ ರಾಜಾಜಿನಗರ ಏನು ನೋಡ್ತೀರಲ್ಲ, ಇವತ್ತು ಹೆಂಗೆ ಗ್ರೀನರಿ ಆಗಿ ತುಂಬ ಚೆನ್ನಾಗಿ ಕಾಣುತ್ತಲ್ಲ, ಸೇಮ್ ಅದೇ ವೈಬಲ್ಲೇ ಬರುತ್ತೆ ಇದು.
ಹಾಂ, ನೇಚರ್ ಹಬ್, ನೇಚರ್ ಹಬ್ಬಲ್ಲಿ ಮನೆ ಮಾಡ್ದಂಗೆ.
ಎಸ್, ಖಂಡಿತ ಹೌದು.
ಓಕೆ ಸರ್, ಇದು ಸೈಟು ಯಾವೆಲ್ಲ ಫೇಸಿಂಗ್ ಅವೈಲೇಬಲ್ ಇದೆ? ಅದ್ರ ಜೊತೆಗೆ ಎಲ್ಲ ಸೈಟ್ ತೊಗೋಬೇಕು ಅಂತ ಹೇಳಿದರೆ ಕಾರ್ನರ್ ಸೈಟ್ ಹುಡುಕ್ತಾ ಇರ್ತಾರೆ.
ಒಂದು ಲೇಔಟ್ ಆದಾಗ. ಅದು ಯಾರು ಕೊಡೋದೇ ಇಲ್ಲ. ಫಸ್ಟು ಅವ್ರ ಫ್ಯಾಮಿಲಿ ಮೆಂಬರ್ಗೋ ಅಥವಾ ರಿಲೇಟಿವ್ಗೋ ಅಥವಾ ಕಸಿನ್ಸ್ಗೋ ಈ ರೀತಿಯಾಗಿ ಅದನ್ನು ಉಳಿಸ್ಕೊಂಡಿರ್ತಾರೆ. ನಿಮ್ಮಲ್ಲಿ ಹೇಗೆ? ಏನಾದರೂ ಕಸ್ಟಮರ್ ಬಂದು ಕೇಳಿದರೆ ಕೊಡ್ತೀರಾ?
ಮೇಡಮ್, because of ಒಂದೇ ಒಂದು ರೀಸನ್ನು ಏನಕ್ಕೆ ಅಂತ ಹೇಳಿದ್ರೆ ಕಾರ್ನರ್ ಸೈಟ್ ಕೊಡಲ್ಲ ಅಂದರೆ ಎಲ್ಲ ಸೈಟು ಸೈಲ್ ಆದಮೇಲೆ ಕಾರ್ನರ್ ಮಾತ್ರನೇ ಉಳ್ಕೊಳ್ಳುತ್ತೆ. ಅದನ್ನು ಒನ್ ಟು ಡಬಲ್ ರೇಟಿಗೆ ಮಾರಬೇಕು ಅಂತೇಳಿ ಎಲ್ಲ ಡೆವಲಪರ್ಸ್ಗಳು ಅದನ್ನು ಮಾಡ್ಕೋತಾರೆ. ಬಟ್ ನಾವು ಮಾಡಿರೋದು ಸೇಲ್ ಮಾಡೋದಕ್ಕೆ ಅಂತಾನೆ. ಸೊ ಹಾಗಾಗಿನೇ ಕಾರ್ನರ್ ಸೈಟು ನೋಡಿ ನೀವು, ನಿಮ್ಮ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡು ಎರಡೂ ಕೂಡ ಕಾರ್ನರ್ ಸೈಟ್ಸ್ ಇದೆ. ಅದು ಕೂಡ ಈಸ್ಟ್ ಮತ್ತು ಸೌತ್ ಕಾರ್ನರ್ ಇದೆ, ಇಲ್ಲಿ ವೆಸ್ಟ್ ಸೌತ್ ಕಾರ್ನರ್ ಇದೆ, ಅಲ್ಲಿ ಈಸ್ಟ್ ನಾರ್ತ್ ಕಾರ್ನರ್ ಇದೆ. ಕಾರ್ನರ್ ಸೈಟ್ ಕೂಡ ಅವೈಲಬಿಲಿಟಿ ಇದೆ ಮೇಡಮ್.
ಓಕೆ,
ಆ್ಯಂಡ್ ನೀವು ಯಾವುದೇ ಫೇಸಿಂಗ್ ಕೇಳಿ, ಈಸ್ಟ್ ಫೇಸಿಂಗ್ ಇರ್ಬೋದು, ವೆಸ್ಟ್ ಫೇಸಿಂಗ್ಸ್ ಇರ್ಬೋದು ಅಥವಾ ನಾರ್ತ್ ಫೇಸಿಂಗ್ ಇರ್ಬೋದು, ಪ್ರತಿ ಫೇಸಿಂಗ್ಸು ಕೂಡ ಸಿಗುತ್ತೆ. ಕಸ್ಟಮರ್ಸ್ ಯಾವುದೇ ಫೇಸಿಂಗ್ಸ್ ಕೇಳಿದ್ರು ಕೂಡ ನಾವು ಕೊಡ್ತೀವಿ ಮೇಡಮ್.
ಕಸ್ಟಮರ್ ಯಾವುದು ಚೂಸ್ ಮಾಡ್ತಾರೆ, ಅವ್ರ ಚಾಯ್ಸ್ ಏನಿದೆ ಆ ರೀತಿಯಾಗಿ ಒಂದು ಲೇಔಟನ್ನು ಪ್ಲ್ಯಾಂಡ್ ಆಗಿ ಮಾಡಿದ್ದೀರಾ.
ಖಂಡಿತ ಮೇಡಮ್, ಹಂಡ್ರೆಡ್ ಪರ್ಸೆಂಟ್.
ಯಾವ ಖಾತಾ ಸೈಟ್ ಸರ್ ಇದು?
ಮೇಡಮ್, ಇದು ಕಂಪ್ಲೀಟಾಗಿ ಡಿ ಸಿ ಕನ್ವರ್ಟೆಡ್ ಆಗಿದೆ. ಸೊ ಟೋಟಲ್ ಲ್ಯಾಂಡಿಗೆ ಈ ಖಾತಾ ಇದೆ ಆ್ಯಂಡ್ ಪಂಚಾಯತಿಂದ ಪ್ಲಾನ್ ಅಪ್ರೂವಲ್ ಆಗಿದೆ. ಆ್ಯಂಡ್ ಈಗ ಜನರಲ್ ಪ್ರಾಪರ್ಟಿ ಇದು. ಸೊ ಕಂಪ್ಲೀಟಾಗಿ so hundred percent title clear ಇರುವಂಥ ಡಾಕ್ಯುಮೆಂಟ್ಸ್ ಮೇಡಮ್. ಅದ್ರ ಜೊತೆಲಿ ನಿಮ್ಗೆ ಇನ್ನೂ ಒಂದೇನಂತ ಅಂದರೆ, ಸಿ ಇವತ್ತು ಕೆನರಾ ಬ್ಯಾಂಕ್ ಆಗಿರ್ಬೋದು ಅಥವಾ ಟಾಟಾ ಕ್ಯಾಪಿಟಲ್ ಆಗಿರ್ಬೋದು ಅಥವಾ ಶ್ರೀರಾಮ್ ಫೈನಾನ್ಸ್ ಅವ್ರು ಆಗಿರ್ಬೋದು, ಯೂಶಲಿ ಎಲ್ಲ ಎಮ್ ಎನ್ ಸಿ ಬ್ಯಾಂಕ್ಗಳಲ್ಲಿ ಮತ್ತು ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಲೋನ್ ಮಾಡ್ತಾರೆ. ಆದರೆ ಪಂಜಾಬ್ national bank, H D F C bank, I C I C bank loan ಮಾಡಲ್ಲ. ಆದರೆ ನಮ್ಮ ಲೇಔಟಿಗೆ ಪಿ ಎನ್ ಬಿ ಅವರು, I C I C ಅವರು, ಎಚ್ ಡಿ ಎಫ್ ಸಿ ಅವರು ಲೋನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಟೈಟಲ್ ಕ್ಲಿಯರ್ ಇದೆ ಮೇಡಮ್. ಸರ್, ಇವಾಗೂ ಕೂಡ ಕಸ್ಟಮರು ನಂದು ಲೋನ್ ಆಗಿದೆ ಸರ್, ಇಮಿಡಿಯೇಟ್ಲಿ ನಾನು ಸೈಟ್ ರಿಜಿಸ್ಟರ್ ಮಾಡ್ಕೊಂಡು ಮನೆ ಕಟ್ಕೋತೀನಿ ಅಂದ್ರೂ ಕೂಡ ಕಂಪ್ಲೀಟ್ ಆಗಿ ಡೆವಲಪ್ಮೆಂಟ್ ಆಗಿದೆ ಸರ್. ವಾಟರ್ ಲೈನ್ ನೀವು ನೋಡ್ಬೋದು ಇಲ್ಲಿ, ಅದೇ ಸ್ಯಾನಿಟರಿ ಕೂಡ ಇದೆ. ಅದ್ರ ಜೊತೆಲಿ ನಿಮ್ಗೆ ಏನಂತ ಅಂದ್ರೆ ಎಲೆಕ್ಟ್ರಿಕಲ್ ಪೋಲ್ ಕೂಡ ಇದೆ. ಸೊ ಕಂಪ್ಲೀಟ್ ಆಗಿ ವೆಲ್ ಡೆವಲಪ್ಮೆಂಟ್ ಆಗಿದೆ ಸರ್. ಇಮಿಡಿಯೇಟ್ಲಿ ಮನೆ ಕಟ್ಕೊಂಡು ಅವ್ರು ವಾಸ ಮಾಡೋದಕ್ಕೆ ಬರ್ಬೋದು ಸರ್ ಇಲ್ಲಿ.
ಇವಾಗಿನ ಬ್ಯುಸಿ ಲೈಫಲ್ಲಿ ಯಾರಿಗೂ ಕೂಡ ಸೈಟ್ ಹುಡುಕಿ ಅದ್ರ ಜೊತೆಗೆ ಈ ಥರ ಪ್ಲ್ಯಾಂಡ್ ಇಲ್ಲ ಅಂತ ಹೇಳಿದರೆ ಅವರಿಗೂ ಕನ್ಫ್ಯೂಷನ್ ಆಗುತ್ತೆ. ಸೈಟ್ ತೊಗೋಬೇಕಾದ್ರೆ ನಾವು ತೊಗೊಂಡು ಮತ್ತು ಎಲೆಕ್ಟ್ರಿಸಿಟಿ ಇದು ಬರೋದು ಯಾವಾಗ, ಮತ್ತು ಪ್ಲ್ಯಾಂಡಾಗಿ ಎಲ್ಲ ಮಾಡೋದು ಯಾವಾಗ ಅಂತ ಯೋಚನೆ ಕೂಡ ಇರುತ್ತೆ. ನಾವು ತೊಗೊಂಡು ಎಷ್ಟು ದಿನಕ್ಕೆ ಡೆವಲಪ್ಮೆಂಟ್ ಆಗುತ್ತೆ ಅಂತ. ನಿಮ್ಮಲ್ಲಿ ತೊಗೊಂಡ್ರೆ ರೆಡಿ ಟು ಮೂವ್, ಬ ಸೈಟ್ ತೊಗೊಂಡು ಮನೆ ಕಟ್ಕೊ ಆರಾಮಾಗಿರು, ಆ ರೀತಿಯಾಗಿ ಒಂದು ಸೈಟು ಪ್ಲ್ಯಾಂಡಾಗಿ ಕಟ್ಟಿದ್ದೀರಾ. ಅದ್ರ ಜೊತೆಗೆ ಲೋನ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಬೇಕು ಸೈಟ್ ತೊಗೋಬೇಕು ಅಂತ ಹೇಳಿದರೆ?
ಮೇಡಮ್, ನಮ್ಮದು ಸೈಟು ಮೆಜರ್ಮೆಂಟ್ ಸ್ಟಾರ್ಟ್ ಆಗೋದನ್ನೇ ಲೋವರ್ ಮೆಜರ್ಮೆಂಟಿಂದ, ಅಂದರೆ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆಗುತ್ತೆ. ಸೊ ಪ್ರೈಸ್ ಸ್ಟಾರ್ಟಿಂಗ್ ಬಂದು ಟ್ವೆಲ್ ಪಾಯಿಂಟ್ ಫೈವ್ ಲ್ಯಾಕಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಎಲ್ಲ ಥರದ ಕ್ಯಾಟಗರಿಗೆ, ಇಲ್ಲ ಸ್ಯಾಲರಿಡ್ ಆಗಿರ್ಬೋದು, ಸೆಲ್ಫ್ ಸೆಲ್ಫ್ ಎಂಪ್ಲಾಯ್ಡ್ ಆಗಿರ್ಬೋದು ಅಥವಾ ಬಿಸ್ನೆಸ್ ಪರ್ಸನ್ಸ್ ಆಗಿರ್ಬೋದು, ಯಾರಿಗೆ ಬೇಕಾದರೂ ಕೂಡ ಇಲ್ಲಿ ಲೋನ್ಸ್ ಅವೈಲಬಿಲಿಟಿ ಇದೆ. ಅದ್ರ ಜೊತೆಲಿ ಏನಂತ ಅಂದರೆ, ಕೆಲವರು ಸರ್ ನಾನು ಏನಾದರೂ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತೀನಿ, ಅಂದರೆ ಕೂಲಿ ಕೆಲಸ ಮಾಡ್ತಾ ಇರ್ತೀನಿ ಅಥವಾ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದ್ದೀನಿ, ನಂದು ಬ್ಯಾಂಕಿಂಗ್ ಮೇಂಟೈನ್ ಮಾಡಿಲ್ಲ, I T returns ಏನು ಫೈಲ್ ಮಾಡಿಲ್ಲ ನಾನು, ಇಂಥ ಈ ಪ್ರೊಫೈಲ್ ಇದ್ರೂ ಕೂಡ ನನಗೆ ಲೋನ್ ಮಾಡ್ಬೋದು ಅಂತ ಕೇಳ್ತಾರೆ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಅಂಥ ಪ್ರೊಫೈಲ್ಗೂ ಕೂಡ ಲೋನ್ ಮಾಡ್ಬೋದು. ಸೊ ಲೋನ್ ಬಗ್ಗೆ ಏನೂ ತೊಂದರೆ ಇರೋದಿಲ್ಲ. ಸೊ ಅವ್ರಿಗೂ ಕೂಡ ನಮಗೆ ಇಲ್ಲಿ ಲೋನ್ ಮಾಡ್ಕೊಂಡು ಕೊಡ್ತಾ ಇದೀವಿ ಮೇಡಮ್, ಆಗ್ತಾ ಇದೆ.
ಸರ್, ತುಂಬ ಜನ ಮಾರ್ಕೆಟ್ ವ್ಯಾಲ್ಯೂ ಮತ್ತು ಎಸ್ ಆರ್ ವ್ಯಾಲ್ಯೂ ಅಂತ ಇರುತ್ತೆ. ಅದ್ರ ಜೊತೆಗೆ ಎಸ್ ಆರ್ ವ್ಯಾಲ್ಯೂ ಮತ್ತು ಮಾರ್ಕೆಟ್ ವ್ಯಾಲ್ಯೂ ನೋಡಿದಾಗ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ನಿಮ್ಮಲ್ಲಿ ಹೇಗಿದೆ ಸರ್?
ಮೇಡಮ್, ಈ ಜಾಗದ್ದು ಎಸ್ ಆರ್ ವ್ಯಾಲ್ಯೂ ಅಂದರೆ is nothing but government value ಅಂತ ಅಷ್ಟೇ. ಗೌರ್ಮೆಂಟ್ ವ್ಯಾಲ್ಯೂ ಬಂದು ಪರ್ ಸ್ಕ್ವೇರ್ ಫೀಟ್ಗೆ ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಇದೆ. ಬಟ್ ನಾವು ನಿಮಗೆ ಕೋಟ್ ಮಾಡಿರೋ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಅದರಲ್ಲೂ ಕೂಡ ನೆಗೋಷಿಯಬಲ್ ಕೊಡ್ತಾ ಇದೀವಿ. ತುಂಬ ಜಗಜಾಂತರ ಡಿಫ್ರೆನ್ಸ್ ಇಲ್ಲ, ಜಸ್ಟ್ ಹಂಡ್ರೆಡ್ ರುಪೀಸಿಂದ ಫಿಫ್ಟಿ ರುಪೀಸ್ ಒಳಗಡೆ ಇದೆ ಮೇಡಮ್ ನಮ್ಮದು. ನೀವೇನು ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಸೇಮ್ ಟ್ಯಾಕ್ಸಲ್ಲಿ ನೀವು ಸೈಟ್ ತಗೋತಾ ಇದ್ದೀರಾ ಅಷ್ಟೇ ಮೇಡಮ್.
ಟೋಟಲ್ ನಿಮ್ಮಲ್ಲಿ ಎಷ್ಟು ಸೈಟ್ಸ್ ಇದೆ ಸರ್?
ಮೇಡಮ್ ಟೋಟಲ್ ಆಗಿ ಫಿಫ್ಟಿ ಸೆವೆನ್ ಸೈಟ್ಸ್ ಇದೆ. ಅದರಲ್ಲಿ twenty forty, thirty forty and O D D sites ಅಂತ ಬರುತ್ತೆ ಮೇಡಮ್.
ಓ ಡಿ ಡಿ ಅಂದ್ರೆ ಏನು ಸರ್?
ಓವರ್ ಡೈಮೆನ್ಷನ್ ಅಂತ ಅಷ್ಟೇ, ಅಂದರೆ ತೌಸಂಡ್ ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟ್ಗಿಂತ ಎಕ್ಸ್ಟ್ರಾ ಬರೋವಂಥದ್ದು. ಸೊ ಆ ಸೈಟ್ಸ್ ಕೂಡ ಅವೈಲಬಿಲಿಟಿ ಇದೆ.
ತುಂಬ ಜನದ ಬಿಗ್ ಡ್ರೀಮ್ ಸರ್, ನಮ್ಮ ಮನೆ ತುಂಬ ದೊಡ್ಡ ಮಟ್ಟದಲ್ಲಿ ಕಟ್ಟಬೇಕು, ತುಂಬ ದೊಡ್ಡದಾಗಿರಬೇಕು, ತುಂಬ ಸ್ಪೇಸ್ಫುಲ್ ಆಗಿರಬೇಕು, ಅದ್ರ ಜೊತೆಗೆ ಪೀಸ್ಫುಲ್ ಆಗಿರಬೇಕು ಅಂತ ಹೇಳಿ ಎಲ್ಲಿ ಕೂಡ ನೋಡಿದರೂ ಕೂಡ ಕಡಿಮೆ ಸೈಟೇ ಸಿಗ್ತಾ ಇರುತ್ತೆ, ಕಡಿಮೆ ಸ್ಕ್ವೇರ್ ಫೀಟೇ ಸಿಗ್ತಾ ಇರುತ್ತೆ. ಅವ್ರಿಗೆ ಈ ರೀತಿಯಾಗಿ ತೌಸಂಡ್ ಎಬೋ ಸ್ಕ್ವೇರ್ ಫೀಟಲ್ಲಿ ಸಿಗ್ತಾ ಇದೆ ಅಂತ ಹೇಳಿದರೆ why not, ನೀವ್ಯಾಕೆ ಇದನ್ನು ಚೂಸ್ ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಯೂಶಲಿ ಲೋನ್ ಅಂತ ಬಂದಾಗ ತುಂಬ ಜನ ಈ ಪ್ರಾಬ್ಲಮ ಫೇಸ್ ಮಾಡ್ತಾ ಇರ್ತಾರೆ. ಏನಂತ ಹೇಳಿದರೆ ಅವರೆಲ್ಲ ಸೆಲ್ಫ್ ಎಂಪ್ಲಾಯ್ಡ್ ಆಗಿರ್ತಾರೆ, ಸ್ಯಾಲ್ರಿ ಸ್ಲಿಪ್ ಇರಲ್ಲ, ನೆಗೆಟಿವ್ ಪ್ರೊಫೈಲ್ ಇರುತ್ತೆ, ಅಂಥವ್ರಿಗೆ ಲೋನ್ ಆಗುತ್ತಾ?
ಖಂಡಿತ ಮೇಡಮ್. ಇವಾಗ ಲೋನು ಅಂತ ಬಂದ ತಕ್ಷಣ ಎಲ್ಲರೂ ಹೇಳೋದು ನಮಗೆ ಸ್ಯಾಲ್ರಿ ಸ್ಲಿಪ್ ಕೊಡಿ, I T returns ಕೊಡಿ, ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು, ಹಾಗಿದ್ರೆ ಮಾತ್ರ ಮಾಡ್ತೀವಿ ಅಂತಾರೆ. ನಮ್ಮದು ಕೆ ವೈ ಸಿ ಡಾಕ್ಯುಮೆಂಟ್ಸ್ ಅಷ್ಟೇ ತೊಗೊಳ್ಳೋದು. Because of ಏನಕ್ಕೆ ಅಂದರೆ ನಮ್ಮಲ್ಲಿ ಕೆಲವೊಂದು ಬ್ಯಾಂಕ್ಗಳು ಟೈಅಪ್ ಇದ್ದಾವೆ. ಉದಾಹರಣೆಗೆ ನಿಮಗೆ ಕ್ಯಾನ್ಫಿನ್ ಆಗಿರ್ಬೋದು ಅಥವಾ ವಂಡರ್ ಹೋಮ್ ಫಿನಾನ್ಸ್ ಅಂತಿದೆ. ಈ ಬ್ಯಾಂಕ್ಗಳಲ್ಲಿ ಹೇಗೆ ಅಂತ ಅಂದರೆ ಜಸ್ಟ್ ನಿಮ್ಮ ಕೆ ವೈ ಸಿ ಡಾಕ್ಯುಮೆಂಟ್ಸ್ನ ತೊಗೊಂಡು ನಾವು ಲೋನ್ ಮಾಡ್ತಾ ಇದೀವಿ. ಅದು ಎಂಟೂವರೆ ಲಕ್ಷವರೆಗೂ ಮ್ಯಾಕ್ಸ್ ಟು ಮ್ಯಾಕ್ಸ್ ಲೋನ್ ಮಾಡ್ಕೊಂಡು ಕೊಡ್ತಾ ಇದೀವಿ. ಇನ್ನು ಮಿಕ್ಕಿದ್ದನ್ನು ನೀವು ಕ್ಯಾಶಲ್ಲಿ ರೆಡಿ ಮಾಡ್ಕೊಂಡು ಕೊಡ್ಬೋದಾಗುತ್ತೆ ಮೇಡಮ್. ಯಾವುದೇ ಪ್ರೊಫೈಲ್ ಇದ್ರೂ ಕೂಡ just five lakh rupees down payment ಮಾಡ್ಕೊಂಡ್ರೆ ಇನ್ನು ಮಿಕ್ಕಿದ್ದನ್ನು ನಾವು ಲೋನ್ ಮಾಡ್ಸ್ಕೊಂಡು ಕೊಡ್ತಾ ಇದೀವಿ. ಅದು ಏನೇ ಪ್ರೊಫೈಲ್, ಯಾವುದೇ ಥರದ ಸಿಬಿಲ್ ಸ್ಕೋರ್ ಇರಲಿ ಅಥವಾ ಯಾವುದೇ ಥರದ ಕ್ಯಾಟಗರಿ ಇರಲಿ, ಮಾಡ್ಕೊಂಡು ಕೊಡ್ತಾ ಇದೀವಿ.
ಸರ್, ಇಲ್ಲಿ ಯಾರಾದರೂ ಔಟ್ ಆಫ್ ಬೆಂಗಳೂರಿಂದ ಬಂದು ಸೈಟ್ ಪರ್ಚೇಸ್ ಮಾಡಿದಾರಾ?
ಮೇಡಮ್ ಖಂಡಿತ ಮೇಡಮ್. ಬೆಂಗಳೂರವ್ರು ಮಾತ್ರ ಅಲ್ಲ, ಮೈಸೂರು ಇರ್ಬೋದು ಅಥವಾ ಚಾಮರಾಜನಗರ ಇರ್ಬೋದು ಅಥವಾ ಕೊಳ್ಳೇಗಾಲ ಇರ್ಬೋದು ಅಥವಾ ನಮ್ಮ ಮಂಡ್ಯ ಆ, ಆ ಕಡೆ ಭಾಗದಿಂದ ಕೂಡ ಬಂದು ಇಲ್ಲಿ ಆಲ್ರೆಡಿ ಒಂದು ಸೈಟ್ನ ತಗೊಂಡು ನಮ್ಮ ಚಾಮರಾಜನಗರದವರೇ ಸೈಟ್ ನಂಬರ್ ಹದಿನೆಂಟರದು ರಿಜಿಸ್ಟರ್ ಕೂಡ ಮಾಡ್ಕೊಂಡು ಹೋಗಿದ್ದಾರೆ madam.
Mysuru ten way road ಆಗಿದೆ, ಮಾಗಡಿ ಫೋರ್ ವೇ ರೋಡ್ ಆಗಿದೆ, ಅದ್ರ ಮಧ್ಯದಲ್ಲಿ Anathi Properties ಅವರು ಸೈಟ್ ಇದೆ. ನೀವ್ಯಾಕೆ ತಗೊಳ್ಬಾರ್ದು? ಯಾಕೆ ಅಂತ ಹೇಳಿದ್ರೆ ಎಲ್ಲ ಪ್ರಾಪರ್ಟೀಸ್ನ ನಾನು ವಿಸಿಟ್ ಮಾಡಿದಾಗ ಮೇಡಮ್ ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ನಮ್ಮದು ಈಗ ಬರುತ್ತೆ, ಹಾಗೆ ಬರುತ್ತೆ, ನಮ್ಮ ಪ್ಲ್ಯಾಂಡ್ ಹಾಗಿದೆ ಫ್ಯೂಚರಲ್ಲಿ ಅಂತ ಹೇಳ್ತಾರೆ. ಫಸ್ಟ್ ಟೈಮು ನಾನು ಈ ರೀತಿಯಾಗಿ ಒಂದು ಪ್ಲ್ಯಾಂಡ್ ಲೇಔಟ್ ನೋಡ್ತಾ ಇರೋದು ಅದೇ Anathi Properties. ಸರ್, ಈ ಪ್ರಾಜೆಕ್ಟ್ ಜೊತೆಗೆ ಇನ್ನೊಂದು ನಿಮ್ಮದೇ ಏನಾದರೂ ಪ್ರಾಜೆಕ್ಟ್ ಇನ್ನೊಂದು ನಡೀತಾ ಇದೆಯಾ ಇದೆಯಾ?
ಖಂಡಿತ ಮೇಡಮ್, ಹಂಡ್ರೆಡ್ ಪರ್ಸೆಂಟು. ಮೈಸೂರು ರೋಡಿಂದ ಕುಂಬಳಗೋಡು ಅಂತ ಬರುತ್ತೆ, ಅದು ದಶಪಥ ರೋಡಿಗೆ ಅಟ್ಯಾಚ್ ಇರುವಂಥದ್ದು. ಅಲ್ಲಿಂದ ಜಸ್ಟ್ ನಿಮಗೆ ಟೂ ಮಿನಿ ಮಿನಿಟ್ಸ್ ಡ್ರೈವಲ್ಲೇ ನಿಮಗೆ ಕುಂಬಳಗೋಡಿಂದ two minutes drive Devagere cross ಅಂತೇಳಿ ಅಲ್ಲಿ Anathi K P green city phase six ಅಂತೇಳಿ ಮಾಡ್ತಾ ಇದೀವಿ. ಅದು ಕೂಡ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗ್ತಾ ಇರುವಂಥ ಪ್ಲಾಟ್ ಆಗಿದೆ ಮೇಡಮ್.
ಈ ಸೈಟಿಗೆ ಬರಬೇಕು ಅಂತ ಹೇಳಿದರೆ ಆಲ್ರೆಡಿ ಚೆಲ್ಲಘಟ್ಟದಲ್ಲಿ ಮೆಟ್ರೋ ಇದೆ, ಇನ್ನೇನು ತಾವರೆಕೆರೆಗೆ ಮೆಟ್ರೋ ಆಗ್ತಾ ಇದೆ. ತಾವರೆಕೆರೆಯಿಂದ ಜಸ್ಟ್ ತ್ರೀ ಕಿಲೋಮೀಟರ್ ಇದೆ. ಅದ್ರ ಜೊತೆಗೆ ಇಲ್ಲಿ ಎಲ್ಲ ರೀತಿ ಫೆಸಿಲಿಟೀಸ್ ಇದೆ. ನೀವೇ ನೋಡಿದ್ರಿ ವಿಡಿಯೋನ. ಹಾಗಾಗಿ ನೀವು ಫಸ್ಟು ಈ ಸೈಟ್ಗೆ ಬನ್ನಿ, ವಿಸಿಟ್ ಮಾಡಿ. ಅದ್ರ ಜೊತೆಗೆ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದರೆ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಸ್ಕ್ರೋಲಿಂಗ್ ಆಗ್ತಾ ನಂಬರ್ಗೆ ಕರೆ ಮಾಡಿ.
ಫಸ್ಟ್ ಆಫ್ ಆಲ್ ಇಲ್ಲಿ ವಿಸಿಟ್ ಮಾಡೋದಕ್ಕೆ ಯಾವುದೇ ಚಾರ್ಜಸ್ ಇಲ್ಲ. ಅದ್ರ ಜೊತೆಗೆ ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ.
ವೀಕ್ಷಕರೇ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ಇರೋರು ಕೂಡ ಬಂದು ಇಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ಗಾಗಿರ್ಬೋದು ಅಥವಾ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ಗಾಗಿರ್ಬೋದು, ಇಲ್ಲಿ ಸೈಟ್ ತಗೊಂಡು ಯಾವ ಫೇಸಿಂಗ್ಸ್ ಬೇಕಾದ್ರೂ ಕೂಡ ತಗೊಂಡು ನೀವು ಇಲ್ಲಿ ಸೈಟ್ನ ರಿಜಿಸ್ಟರ್ ಮಾಡ್ಕೊಳ್ಳುವಂಥ ಫೆಸಿಲಿಟೀಸ್ ಇದೆ.